ಪ್ರಶ್ನೆ ಈಗ ಮಹಾಂತೇಶ್ ಶೆಟ್ಟಿ ಅವರಿಗೆ. ಮಹಾಂತೇಶ್ ಶೆಟ್ಟಿ ಅವರೇ, ಈಗ ನಾನು ಕರಸೇವಕ, ನನ್ನನ್ನು ಬಂಧಿಸಿ ಇಂಥ ಒಂದು ಅಭಿಯಾನಕ್ಕೆ ಪ್ರತಿಯಾಗಿ ತಾವು ಸಿ ಟಿ ರವಿ, ಈಶ್ವರಪ್ಪ, ಸುನಿಲ್ ಕುಮಾರ್, ಅನಂತರದಲ್ಲಿ ಪ್ರತಾಪ ಸಿಂಹ ಎಲ್ಲರ ಮುಂದೆ ವಿಜೇಂದ್ರನ್ನು ಸೇರಿಸ್ಕೊಂಡು ನಲವತ್ತು ಸಾವಿರ ಕೋಟಿ ನಾನು ಆರ್ ಟಿ ಜಿ ಎಸ್ ಅಲ್ಲೇ ಹಣ ಪಡ್ಕೊಂಡಿದ್ದೀನಿ, ನನ್ನನ್ನು ಬಂಧಿಸಿ ಅಂತ ಒಂದು ಪೋಸ್ಟರ್ ವಾರ್ ಮಾಡ್ತಾ ಇದ್ರೆ ಏನು ಈ ಕಥೆ ಏನು ಅಂತ?
ನೋಡಿ ಸರ್, ಈ ರಾಜ್ಯದ ಜನತೆ ಬಹಳ ಬುದ್ಧಿವಂತರು, ಪ್ರಜ್ಞಾವಂತರು.
ಹ್ಞೂ ಹ್ಞೂ
ಈಗಾಗಲೇ ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಮಾಡಿರುವ ಎಲ್ಲವನ್ನೂ ನೋಡಿದ್ದಾರೆ.
ಓಕೆ
ಅದನ್ನು ನಾವು ಮತ್ತೆ ಮರುಕಳಿಸುವಂಥ ವ್ಯವಸ್ಥೆ ಆಗಬಾರ್ದಂತೇಳಿ ನಮ್ಮ ಸರ್ಕಾರ ಬಂದ ಮೇಲೆ ಸಿದ್ದರಾಮಯ್ಯ ಸಾಹೇಬರು ನುಡಿದಂತೆ ನಡೆದಂಥ ಸರ್ಕಾರದಲ್ಲಿ ಇವನಾರವ ಇವನಾರವನೆಂದೆನಿಸಿದೆಯಾ, ಇವ ನಮ್ಮವ ಇವ ನಮ್ಮವ ನಮ್ಮ ಮನೆಯ ಮಗನೆಂದೆನಿಸ ಅಂತೇಳಿ ಸಿದ್ದರಾಮಯ್ಯನವರು ಜಾತಿ ಮೇತ ಮತವನ್ನು ಮರೆತು ಎಲ್ಲರಿಗೂ, ಬಿ ಜೆ ಪಿಯವ್ರಿಗೆ, ಜೆ ಡಿ ಎಸ್ನವ್ರಿಗೆ, congress ನವ್ರಿಗೆ ಎಲ್ಲರಿಗೂ ಸಹ ಐದು ಭಾಗ್ಯಗಳನ್ನು ಅವರ ಮನೆಗೆ ತಲುಪಿಸುವಂಥ ನಿಷ್ಠಾವಂತ ಪ್ರಾಮಾಣಿಕ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆದರೆ ಬಿ ಜೆ ಪಿಯವ್ರಿಗೆ ಬೇರೆ ಕೆಲಸಗಳಿಲ್ಲ. ಅವರು ವಿರೋಧ ಪಕ್ಷವಾಗಿ ಏನು ಕೆಲಸ ಮಾಡಬೇಕಾಗಿದೆ ಆ ನಿಟ್ಟಿನಲ್ಲಿ ಒಂದು ತ ತಮ್ಮ ಕೆಲಸವನ್ನು ಮಾಡಲಿ. ಹೀಗಾಗಿ ಅವರಿಗೆ ಬೇರೆ ವಿಷಯಗಳು ಸಿಗದೇ ಇರುವಾಗ ಯಾವುದೋ ಒಂದು ವಿಷಯನ ಎತ್ಕೊಂಡು ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಕೋಲಾಹಲ ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇದೆ. ಅದಕ್ಕೆ ಪ್ರತಿಕ್ರಿಯೆಯಾಗಿ congress ನಾವೇನು ಸುಮ್ಮನೆ ಕೂತ್ಕೊಂಡಿಲ್ಲ. ನಮಗೆ ಸರ್ಕಾರ ರಚಿಸಲಿಕ್ಕೆ ನೂರ ಮೂವತ್ತೈದು ಸೀಟ್ಗಳನ್ನು ಕೊಟ್ಟಿದ್ದಾರೆ.
ಓಕೆ
ನಮ್ಮ ತಪ್ಪುಗಳನ್ನು, ಸರಿಯಾದ ತಪ್ಪುಗಳನ್ನು ಕಂಡು ಹಿಡಿದು ನಮ್ಮನ್ನು ಶಿಕ್ಷಿಸುವಂಥ ವ್ಯವಸ್ಥೆ ಮಾಡಿದ್ರೆ ನಾವು ಅದಕ್ಕೆ ಒಪ್ಕೋತೀವಿ. ಇಲ್ಲದೇ ಇದ್ದರೆ ಸುಮ್ಮನೆ ಗೋಬಿ ಕೆಲಸ ಮಾಡುವಂಥ ಕೆಲಸ ಮಾಡಿದ್ರೆ ನಾವು ಅವರಿಗೆ ಪ್ರತಿರೂಪವಾಗಿ ಕೊಡಬೇಕಾಗಿದ್ದು ನಮ್ಮ ಧರ್ಮ, ಅದು congress ಪಕ್ಷದ ಅಧಿಕೃತವಾದ ನಿಯಮ. ಹೀಗಾಗಿ ನಾವು congress ಇದನ್ನು ಒತ್ತಾಯ ಮಾಡ್ತೀವಿ.
ನೀವು ಟಾರ್ಗೆಟ್ ಮಾಡಿದ್ರ ಕರಸೇವಕ ಶ್ರೀಕಾಂತ್ ಪೂಜಾರಿಯನ್ನ ಹುಡುಕಿ ಒಳಗಡೆ ಒಳಗಡೆ ಹಾಕಿಸ್ಬೇಕು ಅಂತ ನೀವು ಪ್ಲ್ಯಾಂಡ್ ಅದು ಪ್ಲ್ಯಾಂಡ್ ಅದು ಓಕೆ
ಅದೆಲ್ಲ ಅದೆಲ್ಲ no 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 ಅದೆಲ್ಲ ಸುಳ್ಳು. ನಾವು ಸಹ ಶ್ರೀರಾಮನ ಭಕ್ತರು, congress ನವರು ಶ್ರೀರಾಮನ ಭಕ್ತರು.
ಹ್ಞೂ ಹ್ಞೂ
ಯಾಕೆ ನಮಗೆ ಶ್ರೀರಾಮ ಬೇಡವಾ?
ಹ್ಞೂ
ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯವರು ಬೇಡವಾ?
ಹ್ಞೂ
ಬೇರೆಯವ್ರಿಗೆ ಬೇಡವಾ? ಎಲ್ಲರಿಗೂ ಶ್ರೀರಾಮನ ಭಕ್ತರು. ನಾವೆಲ್ಲ ಶ್ರೀರಾಮನ ಭಕ್ತರೇ, ನೂರಕ್ಕೆ ನೂರರಷ್ಟು ಶ್ರೀರಾಮನ ಭಕ್ತರು.
ಹ್ಞೂ ಹ್ಞೂ ಅಲ್ಲ, ಇದು ಕೋರ್ಟ್ ಕೋರ್ಟ್ ಈಗ ಕೋರ್ಟ್ ಕೊಟ್ಟಿದ್ದ ನೋಟಿಸ್ ಆಧಾರದ ಮೇಲೆ ಶ್ರೀಕಾಂತ್ ಪೂಜಾರಿ ಮೂವತ್ತೊಂದು ವರ್ಷಗಳ ನಂತರದಲ್ಲಿ ಹೋಗಿ ಜೈಲಿಗೆ ಹೋಗಬೇಕಾಗತ್ತಾ, ಅಥವಾ ಸಿದ್ದರಾಮಯ್ಯನವರ ಇನ್ವೆಸ್ಟಿಗೇಷನ್ ಮಾಡಿಸಿ ಕಳಿಸಿ ಒಳಗಡೆ ಅವ್ರನ್ನ ಅಂತ ಏನಾದರೂ ಹೇಳಿದಿರಾ ಅಂತ?
ಆದರೆ ನಮ್ಮನ್ನೇ ವಿರೋಧಿಸುವಂಥ ವ್ಯವಸ್ಥೆ ಆಗ್ಬಾರ್ದು. ನೋ ನೋ ಇದು ಇದನ್ನ ನೋ ನೋ ಸರ್ ನೋ ಸರ್ ಅಂಥ ವ್ಯಕ್ತಿತ್ವ ಸಿದ್ದರಾಮಯ್ಯನವರಲ್ಲ.
ಓಕೆ
ಇದನ್ನ ತಪ್ಪು ದಾರಿಗೆಳುವಂಥ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ.
ಹ್ಞೂ
ನಾವು ಅದನ್ನ ಮಾಡದೇ ಬೇಡ ಅಂತ ಹೇಳ್ತಾ ಇರೋದು. ಸಿದ್ದರಾಮಯ್ಯ ಇವತ್ತು ಸ್ಪಷ್ಟಪಡಿಸಿದ್ದಾರೆ.
ಹ್ಞೂ
ಕ್ಯಾಬಿನೆಟ್ ಹೋಗೋಕ್ಕಿಂತ ಮುಂಚೆನೂ ಸಹ ಒಂದು ವರ್ಡ್ ಕೇಳಿದಾಗ, ಯಾಕಪ್ಪ ನಾನು ಶ್ರೀರಾಮನ ಭಕ್ತ ಇಲ್ಲೇನೋ, ನನ್ನ ಹತ್ರ ಶ್ರೀರಾಮನ ಇಲ್ಲನೋ, ನಮ್ಮ ತಂದೆ ತಾಯಿ ಶ್ರೀರಾಮನ ಭಕ್ತರೋ ಅನ್ನೋ ವಿಚಾರವನ್ನ ವ್ಯಕ್ತಪಡಿಸಿದ್ದಾರೆ.
ಓಕೆ ಹ್ಞೂ ಫೈನ್ ಫೈನ್ ಫೈನ್.
ಹಾಗಾಗಿ.